ನಿಮ್ಮ ಸಂಘದ ಸಹವಾಸದಿಂದ ಧನ್ಯರಾಗಿರುವೆವು ನಾವು. ಹೇಗೆ ಹೇಳಲಿ ನಿನ್ನ ಮಹಿಮೆ, ಶತಶತಮಾನಗಳ ಕಾಲ ಮೌಢ್ಯ.
ಆಹೇ ದಶಬಲಧಾರಿ, ಇಡೀ ಪ್ರಪಂಚಕ್ಕೆ ಸತ್ಯದ ದಾರಿಯ ತೋರಿದ ತತ್ವಜ್ಞಾನಿಯು ತಾವು, ಮಹಾನ್ ಶ್ರೇಷ್ಠ ಪುರುಷರು ತಾವು. ಆಹೇ ಸಂಭಾ ಸಂಬುದ್ಧ ದೇವ, ತಮ್ಮಿಂದ ಪ್ರಕಾಶಿಸಲ್ಪಟ್ಟಂತಹ ಆರ್ಯ ಸತ್ಯಗಳು ಸೂರ್ಯ ಚಂದ್ರರಷ್ಟೇ ನಿತ್ಯ ಸತ್ಯ ಸತ್ಯ ಸತ್ಯ.
ಎಲೈ ನನ್ನ ಬಂಧು ಮಿತ್ರರೇ, ಇಲ್ಲಿ ಕೇಳಿ ಧರ್ಮಧರ ವಿನಯಧರನ ಸತ್ಯಗಳನ್ನ. ದುಃಖ ಆರ್ಯ ಸತ್ಯ, ದುಃಖಕ್ಕೆ ಕಾರಣ ಆರ್ಯ ಸತ್ಯ, ದುಃಖ ನಿವಾರಣೆ ಆರ್ಯ ಸತ್ಯ, ದುಃಖ ನಿವಾರಣೆಯ ಉಪಾಯಗಳು ಆರ್ಯ ಸತ್ಯ. ಪ್ರಥಮದಲ್ಲಿ ದುಃಖದ ಸತ್ಯವನ್ನು ಅರಿಯಬೇಕು, ಕಾರಣ ತೊಡೆದು ಹಾಕಿ ಸಾಕ್ಷಾತ್ಕರಿಸಬೇಕು. ಎಲ್ಲರೂ ಶ್ರೇಷ್ಠ ಅಷ್ಟಾಂಗ ಮಾರ್ಗಗಳನ್ನು ಅನುಸರಿಸಿಕೊಂಡು ದುಃಖ ಮುಕ್ತರಾಗೋಣ.
ಓ ನನ್ನ ಬಾಂಧವರೇ, ನಾವೆಲ್ಲರೂ ಸೇರಿ ಎನ್ನ ಪ್ರಭು ಗೌತಮನ ಅಷ್ಟಾಂಗ ಮಾರ್ಗಗಳೆಂಬ ದಾರಿ ದಿವಿಗೆ ಅಡಿಯಲ್ಲಿ ನಡೆಯೋಣ. ಸಮ್ಯಕ್ ದೃಷ್ಟಿ, ಸಮ್ಯಕ್ ಸಂಕಲ್ಪ, ಸಮ್ಯಕ್ ವಾಚ, ಸಮ್ಯಕ್ ಕಮ್ಮಂತು, ಸಮ್ಯಕ್ ಅಜೀವೋ, ಸಮ್ಯಕ್ ವಾಯಮೋ, ಸಮ್ಯಕ್ ಸತಿ, ಸಮ್ಯಕ್ ಸಮಾಧಿ. ನಿಮಗೆ ನೀವೇ ಶ್ರಮಿಸಬೇಕು. ಅಷ್ಟಾಂಗ ಮಾರ್ಗಗಳೆಂಬ ಅಷ್ಟಾಂಗದ ಮಾರ್ಗದಲ್ಲಿ ಹೋದರೆ ನಾವು ದುಃಖ ಮುಕ್ತರಾಗುವರು.
ಆ ಹೇ ಬುದ್ಧದೇವ, ನಿನಗೆ ನಮನ.
ಶುಭವಾಗಲಿ ನಿನಗೆ, ನಿನ್ನ ನಡೆಗೆ, ನಿನ್ನ ನುಡಿಗೆ. ಬಿಕ್ಕುವೇ ಆವೆ, ಬಿಕ್ಕುವೇ ಆವೆ, ಬಿಕ್ಕುವೇ ಆವೆ.
ಆ ಹೇ ಬಂತೆಯರೇ, ಬುದ್ಧನೆಂದರೆ ತಿಳುವಳಿಕೆ, ಬುದ್ಧನೆಂದರೆ ಪ್ರಬುದ್ಧತೆ, ಬುದ್ಧನೆಂದರೆ ಶಾಂತಿ, ಬುದ್ಧನೆಂದರೆ ನೆಮ್ಮದಿ, ಬುದ್ಧನೆಂದರೆ ಶಕ್ತಿ, ಬುದ್ಧನೆಂದರೆ ಪ್ರೀತಿ, ಬುದ್ಧನೆಂದರೆ ಪ್ರೀತಿ, ಬುದ್ಧನೆಂದರೆ ಪ್ರೀತಿ, ಬುದ್ಧನೆಂದರೆ ಪ್ರೀತಿ.
ನಮೋ ತಸ್ಸ ಭಗವತೋ ಅರಹತೋ ಸಮ್ಮ ಸಂಬುದ್ಧಸ್ಸ. ಬುದ್ಧಂ ಶರಣಂ ಗಚ್ಛಾಮಿ.
ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ. ಆ ಆ ಆ ಆ.
ದೀಪ ಹಚ್ಚಿದ್ರಿ ತಾವು, ಈ ಜಗದ ದಿವ್ಯ ಬೆಳಕು ತಾವು, ಪ್ರೀತಿ ತುಂಬಿದ ಸಚಿಂತನ ಚಿಲುಮೆ ತಾವು, ಶಾಂತಿ ಒಲುಮೆ ಉಲ್ಲಾಸವೆಂಬುದರ ಪ್ರತಿ ರೂಪ ತಾವು, ಉದಾರ ಹೃದಯಿ ಮಹಾನ್ ಮಾನವತಾವಾದಿ. ತಮ್ಮಂತವರ ಸೇವೆ ಮಾಡುವುದೇ ಈ ಆನಂದನಿಗೆ ಮಹದಾನಂದ. ತಮಗಿದೋ ನಾನು ಬದ್ಧ, ಈ ಬುದ್ಧ ಪ್ರಭುವಿನ ಸೇವೆಗೆ ನಾನು ಸದಾ ಸಿದ್ಧ.
ನಿಮಗೆಲ್ಲರಿಗೂ ಶುಭವಾಗಲಿ. ಆಹಾ, ಎಷ್ಟೊಂದು ಸುಂದರವಾಗಿದೆ ಈ ಶ್ರಾವಸ್ತಿ ನಗರವು. ಹಾಗೂ ಅಲ್ಲಿ ನೋಡಿ, ಆ ಕೊಳ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯ ಗೊಟಗೋಡಿ ಹಾಗೂ ಜನಪದ ಕಲಾ ಬಳಗ ಟ್ರಸ್ಟ್ ರಿಜಿಸ್ಟರ್ ಹುಬ್ಬಳ್ಳಿ ವತಿಯಿಂದ ನಾವೇನು ಒಂದು ತಿಂಗಳ ದೊಡ್ಡಾಟದ ಕಾರ್ಯಾಗಾರವನ್ನು ಆಯೋಜಿಸಿದ್ವಿ. ಆ ಕಾರ್ಯಾಗಾರ ಅತ್ಯಂತ ಯಶಸ್ವಿಯಾಗಿ ಸಮಾಪ್ತಿಗೊಂಡಿದೆ. ಆ ಕಾರ್ಯಾಗಾರದ ಸಮಾರೋಪ ಸಮಾರಂಭದ ಅಂಗವಾಗಿ ವಿಶ್ವವಿದ್ಯಾಲಯದ ಘಟಿಕೋತ್ಸವದಲ್ಲಿ ನಮಗೆ ಪ್ರದರ್ಶನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದರು. ಅತ್ಯಂತ ಯಶಸ್ವಿಯಾಗಿ ಪ್ರದರ್ಶನವನ್ನು ನೀಡಿದ್ದೀವಿ. ಅದು ಅಮೋಘ ಅಂತಲೇ ಹೇಳ್ಬೋದು. ಯಾಕಂತೇಳಿದ್ರೆ ಕೆಲವು ಹೊಸ ಕಲಾವಿದರು ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವರು ಕೂಡ ಎಲ್ಲೂ ತಪ್ಪದೆ ಯಾವುದೇ ಒಂದು ತಮ್ಗೆ ಹೇಳ್ಕೊಡ್ತಕ್ಕಂಥ ಒಂದು ವಿದ್ಯೆನ, ನೃತ್ಯನ ಎಲ್ಲೂ ತಪ್ಪದೆ, ಚಾಚೂ ತಪ್ಪದೆ, ನೀರು ಬಿದ್ದು ಆ ಸ್ಟೇಜೆಲ್ಲ ಹಸಿಯಾಗಿ ಕೆಲವರು ಕಾಲು ಜಾರ್ತಾಯಿತ್ತು. ಅಂಥದ್ರಲ್ಲೂ ಕೂಡ ಎಲ್ಲೂ ಏನೋ ಒಂದು ಎಡವಟ್ಟು ಮಾಡ್ಕೊಳ್ದೇ, ಯಾರಿಗೂ ಅದನ್ನು ಎಕ್ಸ್ಪ್ರೆಷನ್ ಮಾಡ್ದೇ ತುಂಬ ಯಶಸ್ವಿಯಾಗಿ ತಾವೆಲ್ಲ ನಡ್ಸ್ಕೊಂಡು ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದೀರಿ. ಅದಕ್ಕಿಂತ ಹೆಚ್ಚಾಗಿ ಅಲ್ಲಿ ಸಮಯದ ಅಭಾವ ಆಯಿತು. ತುಂಬ ಲೇಟಾಗಿ ಸ್ಟಾರ್ಟ್ ಆಗೋದ್ರಿಂದ ಮಕ್ಕಳೆಲ್ಲ ಪಾಪ ಮೇಕಪ್ ಮಾಡಿಕೊಂಡು ಕೆ ಇದೆಲ್ಲ ಡ್ರೆಸ್ಸೆಲ್ಲ ಹಾಕ್ಕೊಂಡು ಅವಕ್ಕೆಲ್ಲ ಕೆಲವೊಬ್ಬರೆಲ್ಲ ತಲೆನೋವು ಅಂತ ಹೇಳ್ತಾಯಿದ್ರು ಕಿರೀಟ ಕಟ್ಟಿದ್ದಕ್ಕೆ. ಅದೆಲ್ಲ ಸಹಿಸ್ಕೊಂಡು ತುಂಬ ಅಮೋಘವಾಗಿ ಅದನ್ನ ವರ್ಣಿಸೋಕ್ಕೆ ಸಾಧ್ಯ ಇಲ್ಲ ಅಷ್ಟು. ಅಂತಂದರೆ ಆ ಘಟಿಕೋತ್ಸವಕ್ಕೆ ಎಲ್ಲೂ ಚ್ಯುತಿ ಬರದ ಹಾಗೆ ನಾವು ಒಂದು ಒಳ್ಳೆಯ ಅದ್ಭುತವಾದಂಥ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ತಾವೆಲ್ಲ ನೀಡಿದ್ದೀರಿ. ಆ ಒಂದು ಕಾರ್ಯಕ್ರಮದಲ್ಲಿ ಒಂದು ತಥಾಗತ ಬುದ್ಧರ ಒಂದು ಪಾತ್ರ ಮಾಡೋಕ್ಕೆ ಸಿಕ್ಕಿದ್ದು ನನ್ನ ಅದೃಷ್ಟ. ಅದು ಹಾಗೆ ಘಟಿಕೋತ್ಸವದಲ್ಲಿ ಇದು ಅಭಿನಯ ಮಾಡಲಿಕ್ಕೆ ಅಥವಾ ಒಂದು ಪ್ರದರ್ಶನ ಮಾಡಲಿಕ್ಕೆ ಸಿಕ್ಕಿದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತ ಅಂದ್ಕೋಬೇಕು. ಅದು ಪ್ರದರ್ಶನ ಅಂತೂ ತುಂಬ ಅಮೋಘವಾಗಿ ಬಂದಿದೆ ಅಂತ ಎಲ್ರದ್ದು ತುಂಬಾ ಪ್ರಶಂಸೆ ಬಂದಿದೆ. ತುಂಬ ಜನ ಕಾಲ್ ಮಾಡಿ ಹೇಳಿದ್ದಾರೆ. ಹಾಗೆ ನಿನ್ನೆ ಕೂಡ ಕುಲಪತಿಯವರು ಕಾಲ್ ಮಾಡಿ ರಮೇಶ್ ಅವರಿಗೆ ಕಾಲ್ ಮಾಡಿ ಅಭಿನಂದನೆಗಳು ತಿಳಿಸಿದ್ದಾರೆ, ಅಪ್ರಿಷಿಯೇಷನ್ ಮಾಡಿದ್ದಾರೆ. ಒಂದು ಅಲ್ಲಿ ಇರ್ತಕ್ಕಂಥ ಯಾಕಂದರೆ ವಿದ್ ನಾವು ಹೊರಗಡೆ ಪ್ರದರ್ಶನ ಮಾಡೋದು ಬೇರೆ, ಅಲ್ಲಿ ವಿಶ್ವವಿದ್ಯಾಲಯ ಅಂತಂದರೆ ಈ ದೊಡ್ಡಾಟದ ಬಗ್ಗೆ ಕಲಿತವರು, ಅದ್ರ ಬಗ್ಗೆ ಜ್ಞಾನ ಇರ್ತಕ್ಕಂಥವ್ರು, ಅದನ್ನು ಹೇಳ್ಕೊಡ್ತಕ್ಕಂಥ ಪ್ರೊಫೆಸರ್ಗಳು, ಕಲಾವಿದರು ಅಂಥವರೆಲ್ಲ ತುಂಬ ಜನ ಇದ್ದರು. ಅವ್ರ ಹತ್ರ ನೀವು ಪ್ರದರ್ಶನ ಮಾಡಿ ಅವರಿಂದ ಸಭಾಷ್ ಇಡಿ ತೊಗೊಳೋದಿದೆ ಇದೆಲ್ಲ, it's a really great. ತಾವೆಲ್ಲರೂ ಆ ಒಂದು ಸಾಧನೆ ಮಾಡಿದ್ದೀರಿ ಅಂತೇಳಿ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತದೆ ತಮ್ಮೆಲ್ಲರಿಗೂ ಕೂಡ. ಹಾಗೂ ತಮ್ಮ ಎಲ್ಲರಿಗೂ ಒಂದು ಬೆನ್ನೆಲುಬಾಗಿ ನಿಂತಹ ತಮ್ಮ ಪೋಷಕರಿಗೆ ಹಾಗೂ ತಮ್ಮ ಮನೆಯವರಿಗೆ, ಯಾರ್ಯಾರು ತಮ್ಮ ಯಾರು ಮನೆಯವರಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಅಭಿನಂದನೆಗಳು ಹೇಳ್ತೀನಿ. ಅವರ ಒಂದು ಸಹಕಾರದಿಂದ ಇದೊಂದು ಯಶಸ್ವಿ ಆಯಿತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಕಾರ್ಯಾಗಾರದಲ್ಲಿ ಪಾಲ್ಗೊಂಡು ಯಶಸ್ವಿ ಪ್ರದರ್ಶನ ನೀಡಿದಂತಹ ಎಲ್ಲ ಕಲಾವಿದರಿಗೆ ಹಾಗೂ ಅವರ ಪೋಷಕರಿಗೆ, ಮನೆಯವರಿಗೆ ನಮ್ಮ ಕಲಾ ಬಳಗದ ಟ್ರಸ್ಟ್ ಅಧ್ಯಕ್ಷರಾದ ವೀರಭದ್ರ ಹಿರೇಮಠ್, ರಮೇಶ್ ಕಾರ್ಬಸನ್ನವರು, ಸಹ ಕಾರ್ಯದರ್ಶಿ ಶಿವರುದ್ರ ಬಡಿಗೇರ್ ಹಾಗೂ ನನ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀವಿ. Thank you, thank you very much.